ಸರ್, ಒಂದು ಆ್ಯಕ್ಚುಲಿ ಇವತ್ತು ಒಂದು ಇಡೀ ದೇಶನೇ ಬೇಜಾರು ದುಃಖ ಪಡುವಂಥ ಒಂದು ವಿಚಾರ, ಬ್ಲ್ಯಾಕ್ ಡೇ ಇವತ್ತು. ಇವತ್ತು 14, ಇವತ್ತು ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಮನಸ್ಸಲ್ಲಿ ಒಂದು ಕಣ್ಣೀರು ಹಾಕುವಂಥ ಒಂದು ದಿನ. ಅದ್ರ ಜೊತೆಗೆ ನಿನ್ನೆ 2 ದಿನ ಇದೆ, ಒಂದು ನಮ್ಮ ಬಾಸ್ ನಮ್ಮ ದೇವ್ರ ಹುಟ್ಟುಹಬ್ಬ ಇದೆ 2 ದಿನ. ಅದ್ರ ಬಿಫೋರ್ ಇವಾಗ ಹುಟ್ಟುಹಬ್ಬಕ್ಕೆ ಆಲ್ಮೋಸ್ಟ್ ಇಷ್ಟೊತ್ತಿಗೆ ಹೋದ ವರ್ಷ ಎಲ್ಲ ಚೆನ್ನಾಗಿದ್ದಿದ್ರೆ ಡೆವಿಲ್ ಬರಬೇಕಾಗಿತ್ತು, ಬಂದಿಲ್ಲ. ಜೊತೆಗೆ ಈ ಟೈಮಲ್ಲಿ ಏನಕ್ಕೆ ಸಿನಿಮಾ ರೀ ರಿಲೀಸ್ ಮಾಡಿದ್ದಾರೆ ಅಂದರೆ, ಸೊ ಆ ಸೆಲೆಬ್ರೇಷನ್ ಜೊತೆಗೆ ಬಾಸು ಬರ್ತಡೇಲಿ ಯಾರ ಕೈಗೂ ಸಿಗ್ತಾ ಇಲ್ಲ. ಅವ್ರ ಹೆಲ್ತ್ ಇಶ್ಯೂ ಇರೋದು ಎಲ್ಲರಿಗೂ ಗೊತ್ತು, ಅವರೇ ವೀಡಿಯೋ ಮಾಡಿ ಹಾಕಿದ್ದಾರೆ. ಸೊ ಈ ಮೂಲಕ ಅವ್ರು ಏನಾದರೂ ಮಿಸ್ ಮಾಡ್ಕೊತೀವಿ ಅನ್ನೋ ಥರ ತುಂಬ ಅಭಿಮಾನಿಗಳಿದ್ದಾರೆ. ಅವ್ರು ಬಂದು ಥಿಯೇಟ್ರಲ್ಲಿ ಅಟ್ಲೀಸ್ಟ್ ಅವ್ರನ್ನ ಪ್ರೆಸೆಂಟೇಷನ್ ನೋಡಿ ಅವನ ಮನಸ್ಸಿಗೆ ಸಮಾಧಾನ ಆಗೋ ಥರದ್ದು. ಯಾಕಂದ್ರೆ ಇನ್ನು 2 ದಿನ ಇರೋದು, ಅದರಲ್ಲೂ ಈ ಸಲ ಸಂಡೇ ಬಂದಿದೆ, ಹಾಲಿಡೇ ಇರೋದ್ರಿಂದ ತುಂಬ ಜನ ಮನೆ ಹತ್ರ ಹೋಗೋದು ಈ ಥರದ್ದೆಲ್ಲ ಮಾಡೋದಕ್ಕಿಂತ ಅಟ್ಲೀಸ್ಟ್ ಥಿಯೇಟ್ರ್ ಹತ್ರ ಬಂದು ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಆ ವಿಚಾರಕ್ಕೆ ರಿಲೀಸ್ ಮಾಡಿದ್ದಾರೆ. ಅದರಲ್ಲೂ ಒಂದು ನಮ್ಮ Darshan ಸರ್ದು ಆ್ಯಕ್ಟಿಂಗ್ ಏನು ನಾನೇನು ಅಂತ ಪ್ರೂವ್ ಮಾಡ್ಕೊಳ್ಳೋ ಥರ ಒಂದು ಸಿನಿಮಾನ ರೀ ರಿಲೀಸ್ ಮಾಡಿದ್ದಾರೆ. ಸೊ ಅದು ತುಂಬ ಖುಷಿ ಇದೆ ಸರ್. ಒಂದು 20 ವರ್ಷಗಳಿಂದ, ಒಂದು 3 ವರ್ಷ ಆದಮೇಲೆ 20 ವರ್ಷಗಳಿಂದ ಬಾಸ್ ಮನೆ ಹತ್ರ ಪ್ರತಿ ಸಲ ಸೆಲೆಬ್ರೇಷನ್ ಮಾಡಿದ್ದಾರೆ. ಒಂದು 2 ವರ್ಷ ಹೆಚ್ಚು ಕಮ್ಮಿಯಾಗಿ ಸ್ಕಿಪ್ ಆಗಿದೆ ಸಮ್ಟೈಮ್ಸ್ ಲಾಕ್ಡೌನ್ ಟೈಮಲ್ಲಿ. ಅದಾದಮೇಲೆ ಇತ್ತೀಚೆಗೆ ಈ ಥರ ಇನ್ಸಿಡೆಂಟ್ಗಳು ಅಥವಾ ಏನಾದರೂ ಬೇಜಾರಿದ್ದಾಗ 2 ವರ್ಷ ಸ್ಕಿಪ್ ಆಗಿದೆ. ಈ ಏನು ಇನ್ನೂ 50 ವರ್ಷ ಇದೆ, ಇನ್ನು 50ರಿಂದ 60 ವರ್ಷ ಇದೆ ನಮ್ಮ ಬಾಸ್ ಜರ್ನಿ. ಆ ಜರ್ನಿಲಿ ಇನ್ನೂ 50 ವರ್ಷ ನಮ್ಮ ಕೈಗೆ ಸಿಗೋ ಅಂಥ ಒಂದು ಆಪ್ಷನ್ ಇದೆ. ಸೊ ಈ ಒಂದು ವರ್ಷ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇಲ್ಲ. ಅವ್ರ ಹೆಲ್ತ್ ವಿಚಾರಕ್ಕೆ ಬಂದರೆ ಫಸ್ಟು ಅವರು ಆರಾಮಾಗಿ ನೆಮ್ಮದಿಯಾಗಿರೋ ಥರದ್ದು, ಜೊತೆಗೆ ಅವ್ರ ಹೆಲ್ತ್ ಆದಷ್ಟು ಬೇಗ ಕ್ಯೂರ್ ಆಗೋಂಥದ್ದು ಎಲ್ಲರಿಗೂ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಅಭಿಮಾನಿಗಳು ಬೇಜಾರು ಮಾಡ್ಕೊಂಡಿಲ್ಲ, ಬೇರೆ ಯಾವುದೋ ರೀಸನ್ ಅಲ್ಲ, ಅವ್ರ ಹೆಲ್ತ್ ರೀಸನ್ ಇರೋದ್ರಿಂದ ಬೇಜಾರಿಲ್ಲ. ಡೆಫಿನೆಟ್ಲಿ ಡೆವಿಲ್ ಹತ್ರ ಇದೆ. ಡೆವಿಲ್ ಸಿನಿಮಾ ಟೈಮಲ್ಲಿ, ಇವಾಗ ಕ್ರಾಂತಿ ಟೈಮಲ್ಲಿ ಹೆಂಗೆ ಎಲ್ಲರಿಗೂ ಫೋಟೋ ಕೊಟ್ಟು ಮನೆ ಹತ್ರ ಕರೆಸಿ ಮಾತಾಡಿದ್ರು, ಆ ಥರ ಡೆಫಿನೆಟ್ಲಿ ಮಾತಾಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ ಮೂಲಕ ನಾವು ಇದಾಗಿಲ್ಲ ಅಂದರೆ ಡೆವಿಲ್ ಟೈಮಲ್ಲಿ ಸಿಗ್ತಾರೆ, ಥಿಯೇಟ್ರಲ್ಲಿ ಸಿಗ್ತಾರೆ. ಸೊ ಈ ಥರದೊಂದು ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಡೆವಿಲ್ದು ಟೀಸರ್ ರಿಲೀಸ್ ಆಗ್ತೈತೆ ಮತ್ತೊಂದು, ಏನ್ ಅನಿಸ್ತಾ ಇದೆ ನಿಮ್ಗೆ ಅಭಿಮಾನಿಯಾಗಿ?
ಹಾಂ ಸರ್, ಡೆವಿಲ್ ಟೀಸರ್ ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆ ಕೇಳಿದ್ವಲ್ಲ ಸರ್, ಬ್ಯಾನ್ ಆಗುತ್ತೆ, ಇನ್ನೊಂದಾಗುತ್ತೆ, ಆಮೇಲೆ ಥಿಯೇಟ್ರಿಗೆ ಬರಲ್ಲ ಅನ್ನೋಂಥವ್ರು ಥಿಯೇಟ್ರಿಗೆ ಬರಲ್ಲ ಅಂದಮೇಲೆ ರಿಲೀಸ್ ಸಿನಿಮಾಗಳೇ ಐದಾರು ಬಂದೋದ್ವು. ಸೊ ಒಂದು ಸರ್, ಈ ಭೂಮಿ ಮೇಲೆ ಇವಾಗ ಧರ್ಮ ಮನ್ಯಾಥ ಸ್ವಾಮಿ ಅನ್ನೋರು ನೂರಾರು ಕಡೆ, ನಾವು ಎಲ್ಲ ಕಡೆ ಮನ್ಯಾಥ ಸ್ವಾಮಿ ಫೋಟೋನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ, ಮನೆಯಲ್ಲೂ ಮನ್ಯಾಥ ಸ್ವಾಮಿನ ಹರಕೆ ಕಟ್ಕೊಂತೀವಿ. ಬಟ್ ಧರ್ಮಸ್ಥಳ ಅಂದರೆ ಮನ್ಯಾಥ ಸ್ವಾಮಿಗೆ ಸೀಮಿತ. ಹಂಗೆ ಎಷ್ಟು ಕಡೆ ನಾವು ಯಾವ್ಯಾವ ರೂಪದಲ್ಲಿ ಯಾರ್ಯಾರು ಏನೇ ಮಾತಾಡಿದ್ರು ಮನ್ಯಾಥ ಸ್ವಾಮಿ ಒಬ್ರೇನೆ, ತಿರುಪತಿ ತಿಮ್ಮಪ್ಪ ಒಬ್ರೇನೆ, ಹಂಗೆ ಕರ್ನಾಟಕಕ್ಕೆ dboss ಒಬ್ರೇನೆ. ಅವ್ರನ್ನ ಬ್ಯಾನ್ ಮಾಡೋದಾಗ್ಲಿ ಅಥವಾ ಅವ್ರನ್ನ ತುಳಿಯೋದಾಗ್ಲಿ ಯಾರ ಕೈಲೂ ಆಗದೆ ಇರೋದು. ದೇವರು ಮತ್ತೆ ಇನ್ನೊಬ್ಬ ಮನುಷ್ಯನಿಗೆ ಕೊಡೋಕೆ ಆಗದೆ ಇರೋಂಥ ವರ ಕೊಟ್ಟು ಕಳಿಸಿದ್ದಾರೆ Darshan ಸರ್ಗೆ. ಸೊ ಹಂಗೆ ತಿರುಪತಿ ತಿಮ್ಮಪ್ಪನಿಗೂ ಜನಗಳು ಸಮ್ ಟೈಮ್ಸ್ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಕಮ್ಮಿ ಆಗ್ಬೋದು, ಬಟ್ Darshan ಸರ್ ಸಿಗ್ತಾರೆ ಅಂದರೆ ಅದು ಎಂಥ ಸಮಯ ಇರಲಿ, ಎಲ್ಲೇ ಇರಲಿ, ಸಮುದ್ರದ ಮಧ್ಯೆ ಸಿಗ್ತಾರೆ ಅಂದ್ರೂ ಹುಡ್ಕೊಂಡು ಹೋಗೋ ಅಂತ ಒಂದು ಜಯಮಾನ ಸರ್ dboss ಫ್ಯಾನ್ಸ್ದು.
ಅಲ್ಲ, ಟೀಸರ್ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಟೀಸರ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇದೆ, ಬಟ್ ಒಂದು ಆಲ್ಮೋಸ್ಟ್ ಫ್ಯಾನ್ಸ್ಗಳಿಗೆ ಇಷ್ಟ ಆಗೋ ಥರ ಒಂದು ಡೆಫಿನೆಟ್ಲಿ ಇರುತ್ತೆ. ಬಟ್ ಡೆವಿಲ್ ಬಂದ್ಬಿಟ್ಟು ಎಲ್ಲ ಕಡೆ ಕೇಳಿದ್ವಿ, ಬೇರೆ ಲೆವೆಲ್ ಸಿನಿಮಾ.
ಸೊ ಡೆಫಿನೆಟ್ಲಿ ಎಲ್ಲ ಪ್ರತಿಯೊಬ್ಬ ಫ್ಯಾನ್ಸ್ಗೂ ಇಷ್ಟ ಆಗೋ ಥರ ಇರುತ್ತೆ. ಸೊ ಸರ್, ಒಂದು ನಾವು ಫ್ಯಾನ್ಸ್ಗಳು ಸರ್, ಬೇರೆಯವ್ರಿಗೆ ನಿಮ್ಗಳಿಗೆ ಇಷ್ಟ ಆಗಬೇಕು ಅಥವಾ dbossನ ಇವಾಗ ಆಚೆಯಿಂದ ದೂರ ಒಬ್ಬ ನಟ ಅಂತ ಯಾರು ನೋಡ್ತಾರೋ ಅವ್ರುಗಳಿಗೆ ಇಷ್ಟ ಆಗಬೇಕು. ನಮಗೆ Darshan ಸರ್ ಟೀಸರ್ ಇರ್ಬೋದು, ಸಿನಿಮಾ ಇರ್ಬೋದು, ಅವ್ರು ಮಾತಾಡೋಂಥ ಕ್ಲಿಪ್ಪಿಂಗ್ಸ್ ಇರ್ಬೋದು, ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ದೇವ್ರ ಪ್ರಸಾದ ಕೊಟ್ಟಂಗೆ, ಪ್ರಸಾದನ ಉಪ್ಪು ಇದೆಯಾ ಉಪ್ಪು ಖಾರ ಇದೆಯಾ ಅಂತ ನೋಡಲ್ಲ ಸರ್. ಪ್ರಸಾದ ಹೆಂಗಿದ್ರು ಪ್ರಸಾದನೇ, ಸಿಗದೆ ಅಪರೂಪ ಅನ್ಕೋಬೇಕು, ಸಿಗದೆ ಪುಣ್ಯ ಅನ್ಕೋಬೇಕು. ಆ ಪ್ರಸಾದ ಸ್ವೀಕಾರ ನಾವಂತೂ ಮಾಡೇ ಮಾಡ್ತೀವಿ, ಯಾಕಂದ್ರೆ ಬಿಟ್ಕೊಡೋ ಜೈಮಾನ ಅಲ್ಲ. ಸೊ ಬೇರೆಯವ್ರಿಗೆ ಅದು ಚೆನ್ನಾಗಿ ಅನ್ನಿಸ್ಲಿ, ಆ ಬೇರೆಯವ್ರಿಗೆ ಇಷ್ಟ ಆಗೋ ಥರ ಬರಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊತೀವಿ ಸರ್.
ಈ ವರ್ಷ Darshan ಸರ್ ಸಿನಿಮಾ ಎಷ್ಟು ಸಿನಿಮಾಗಳು ಬರ್ಬೋದು?
ಸರ್, ಡೆವಿಲ್ ಒಂದೇ ಸರ್, ಡೆವಿಲ್ ಒಂದೇ ಸರ್. ಇವಾಗ ನಾರ್ಮಲ್ ಆಗಿ ಚಿಕ್ಕ ಪುಟ್ಟವರ ಸಿನಿಮಾ ಚಿಕ್ಕ ಪುಟ್ಟ ಸಿನಿಮಾಗಳು ಮಾಡೋಕ್ಕೇನೆ ಒಂದು ಚಿಕ್ಕ ಮನೆ ಕಟ್ಟೋಕ್ಕೇನೆ ಟೈಮ್ ಬೇಕು. ಇನ್ನು ನಮ್ಮ ಬಾಸು ಆನೆಗೆ ಅರಮನೆನೇ ಕಟ್ಟಬೇಕು, ಆ ಅರಮನೆಯಲ್ಲಿ ಡಿಸೈನ್ ಇರಬೇಕು. ಆ ಥರ ಡಿಸೈನ್ ಎಲ್ಲ ಮಾಡಿ ಫ್ಯಾನ್ಸ್ಗಳಿಗೆ ಇಷ್ಟ ಆಗೋ ಥರ ಕೊಡಬೇಕು ಅಂದರೆ ಡೆಫಿನೆಟ್ಲಿ ಈ ವರ್ಷ ಒಂದು ಸಿನಿಮಾ ಬರುತ್ತೆ, ನೆಕ್ಸ್ಟ್ ಇಯರಿಂದ ಡೆಫಿನೆಟ್ಲಿ ಎರಡೆರಡು ಸಿನಿಮಾ ಕೊಟ್ಟೇ ಕೊಡ್ತಾರೆ.
ನಾನು ಕಂಡಂಥ ಶ್ರೇಷ್ಠ ಕಲಾವಿದರಲ್ಲಿ Darshan ಅವರು. ಅತ್ಯಂತ ಶ್ರೇಷ್ಠ ಸಿನಿಮಾ ಅಂದರೆ ನಮ್ಮ ಪ್ರೀತಿಯ ರಾಮು. ಅವರ ಕಲಾವಿದರಿಗೆ, ಕಲಾ ಪ್ರಭುತ್ವಕ್ಕೆ ಒಂದು ಸಾಕ್ಷಿ ಅಂದರೆ ಸಿನಿಮಾ. ಅವ್ರ ವೈಯಕ್ತಿಕ ಜೀವನ ಬೇಡ ಬೇಡ, ಅದಾಗಿ ಬಿಟ್ಟಿದ್ದು. ಆ ದೇವರು ಒಳ್ಳೇದು ಮಾಡಲಿ. ಸಿನಿಮಾ ನೋಡೋಣ, ಚಿತ್ರರಂಗನ ಬೆಳೆಸೋಣ, ಎಲ್ಲರನ್ನು ಕಳ್ಕೊಂಡಿವಿ, ಅವ್ರನ್ನ ಉಳಿಸ್ಕೊಳ್ಬೇಕು ಅಷ್ಟೇ. ವೈಯಕ್ತಿಕ ಚೆನ್ನಾಗಿರಲಿ, ಅವ್ರು ಆಚೆ ಬರಲಿ ಅನ್ನೋದು ಅಷ್ಟೇ ಅಷ್ಟೇ. Thank you so much.
ಅಣ್ಣ, ನಾನು ಬಂದ್ಬಿಟ್ಟು ಚಾಮರಾಜನಗರ ಹುಡುಗ. ನಾನು ಬೆಂಗಳೂರಲ್ಲಿ ಇಲ್ಲೇ ಕೆಲಸ ಮಾಡೋದು. ಕನ್ನಡ ಇಂಡಸ್ಟ್ರಿ ನಾನು ಹೆಜ್ಜೆ ಹಾಕ್ಬೇಕು ಅಂತ ಇಷ್ಟಪಡ್ತೀನಿ. ಬಟ್ Darshan ಅಭಿಮಾನಿ ನಾನು. ಚಿಕ್ಕವನಾಗಿದ್ದಾಗಲೂ ನಾನು Darshan ಅಭಿಮಾನಿನೇ. ನಮ್ಮ ತಾತ ಕರೆದ್ಬಿಟ್ಟು Darshan ಮೂವಿ ಬಂದೈತೆ ಬಾರೋ ನೋಡು ಬಾರೋ ಅಂತೆಲ್ಲ. ಬಟ್ ಇವಾಗ ಕೇಳ್ತಾರೆ ನಮ್ಮ ಫ್ರೆಂಡ್ಸು, ಈಗಲೂ Darshan ಅಭಿಮಾನಿನಾ ಅಂತ ಕೇಳ್ತಾರೆ. ಬಟ್ ನಾವು ಹುಟ್ಟಲ್ಲಿಂದ Darshan ಅಭಿಮಾನಿನೇ. ಅವ್ರು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ನಾವು Darshan ಅಭಿಮಾನಿನೇ. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಬಾಸ್ ಬಗ್ಗೆ ಯಾರೇ ಒಳ್ಳೇದು ಮಾತಾಡಲಿ ಕೆಟ್ಟದ್ದು ಮಾತಾಡಲಿ ನಂಗೆ ತಲೆಗೆ ಹೋಗಲ್ಲ. ಬಟ್ ಕೆಟ್ಟದ್ದು ಮಾತಾಡೋದು ಬೇಗ ತಲೆಗೆ ಹೋಗುತ್ತೆ. ಬಾಸ್ ಬಗ್ಗೆ ಒಳ್ಳೇದು ಮಾತಾಡಬೇಕು ಅಷ್ಟೇನಾ. ನಾವು ಕನ್ನಡ ಇಂಡಸ್ಟ್ರಿಲಿ ಎಲ್ಲರನ್ನೂ ಇಷ್ಟಪಡ್ತೀನಿ. ಪುನೀತ್ ಸರು, ಕಿಚ್ಚ ಬಾಸು, ಯಸ್ಸು, ಧ್ರುವ ಸರ್ಜಾ ಎಲ್ಲ. ಇವಾಗ ಯಾರೂ ಮಾತಾಡಲ್ಲ. ಹಾಗಂದ್ರೆ ಬಾಸು ಹೊರಗಡೆ ಬಂದರು ಒಳ್ಳೇದು ಮಾತಾಡ್ತಾರೆ ಹೊರತು ಕೆಟ್ಟದ್ದು ಮಾತಾಡ್ತಾರೆ ಹೊರತು ಒಳ್ಳೇದು ಯಾರೂ ಮಾತಾಡಲ್ಲ. ಅಷ್ಟೇ.